ಬಸವ ಅಂಬೇಡ್ಕರ ತತ್ವ, ಬುದ್ಧ ಬಸವ ಅಂಬೇಡ್ಕರ ತತ್ವಕ್ಕೆ, ಬುದ್ಧ ಬಸವ ಅಂಬೇಡ್ಕರ ತತ್ವಕ್ಕೆ, ಜಾತಿಯ ಭೂತ.
ಕಿಡಿಗೇಡಿಗಳಿಗೆ ಇಂಕ್ಲಾಬ್, ಇಂಕ್ಲಾಬ್.
ರಾಜ್ಯದಲ್ಲಿ ಮರ್ಯಾದೆ ಹತ್ಯೆ ನಿಷೇಧ ಕಾಯ್ದೆ ಜಾರಿಯಾಗಲೇಬೇಕು. ರಾಜ್ಯದಲ್ಲಿ ಮರ್ಯಾದೆ ಹತ್ಯೆ ನಿಷೇಧ ಕಾಯ್ದೆ ಜಾರಿಯಾಗಲೇಬೇಕು. ರಾಜ್ಯದಲ್ಲಿ ಮರ್ಯಾದೆ ಹತ್ಯೆ ನಿಷೇಧ ಕಾಯ್ದೆ ಜಾರಿಯಾಗಲೇಬೇಕು.
ಆರೋಪಿಗಳು ಶಿಕ್ಷೆ ನೀಡಲೇಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ, ಜಾತಿವಾದಿ ಆರೋಪಿಗಳನ್ನು ಶಿಕ್ಷೆ ಆಗಲೇಬೇಕು. ಜಾತಿವಾದ ಮುರ್ದಾಬಾದ್, ಜಾತಿವಾದ ಮುರ್ದಾಬಾದ್, ಮನುವಾದ ಮುರ್ದಾಬಾದ್, ಮನುವಾದ ಮುರ್ದಾಬಾದ್. ಜೈ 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 ಭೀಮ್, ಜೈ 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 ಭೀಮ್, ಜೈ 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 ಭೀಮ್. ಜಾತಿವಾದಿಗಳಿಗೆ ಶಿಕ್ಷೆ ಆಗಲೇಬೇಕು. ಅಪರಾಧಿಗಳಿಗೆ ಶಿಕ್ಷೆ ನೀಡಲೇಬೇಕು. ನೀಡಲೇಬೇಕು.
ಬಡವರ ಮನೆಗೆ ಬರಲಿಲ್ಲ, ಬೆಳಕಿನ ಕಿರಣ ತರಲಿಲ್ಲ. ಆ ದಲಿತರ ಮನೆಗೆ ಬರಲಿಲ್ಲ, ಬೆಳಕಿನ ತರಲಿಲ್ಲ. ಯಾರಿಗೆ ಬಂತು, ಎಲ್ಲಿಗೆ ಬಂತು ಈ 47ರ ಸ್ವಾತಂತ್ರ್ಯ? ಪೊಲೀಸರ ಬೂಟಿಗೆ ಬಂತು, ಮಾಲೀಕರ ಚಾಟಿಗೆ ಬಂತು. ಪೊಲೀಸರ ಬೂಟಿಗೆ ಬಂತು, ಮಾಲೀಕರ ಚಾಟಿಗೆ ಬಂತು. ಬಡವರ ಮನೆಗೆ ಬರಲಿಲ್ಲ, ದಲಿತರಿಗೆ ಮಾಡಿಲ್ಲ. ಬಡವರ ಯಾರಿಗೆ ಬಂತು, ಎಲ್ಲಿಗೆ ಬಂತು ಈ 47ರ ಸ್ವಾತಂತ್ರ್ಯ? ಯಾರಿಗೆ ಬಂತು, ಎಲ್ಲಿಗೆ ಬಂತು ಈ 47ರ ಸ್ವಾತಂತ್ರ್ಯ? ಇನ್ಕ್ಲಾಬ್! ಇನ್ಕ್ಲಾಬ್! ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಇನ್ಕ್ಲಾಬ್! ಇನ್ಕ್ಲಾಬ್! ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಮರ್ಯಾದೆಗೆ ಹತ್ಯೆ ಮಾಡಿದ ಕಿಡಿಗೇಡಿಗಳಿಗೆ, ಮರ್ಯಾದೆಗೆ ಹತ್ಯೆ ಮಾಡಿದ ಕಿಡಿಗೇಡಿಗಳಿಗೆ ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಇವಾಗ
ಬ್ರಾಹ್ಮಣವಾದಿ ಪ್ರಹ್ಲಾದ್ ಜೋಶಿ ಅವರ ಕ್ಷೇತ್ರದಲ್ಲಿ ಈ ಒಂದು ಮರ್ಯಾದೆ ಹತ್ಯೆ ನಡೆದಿದೆ. ಅದಕ್ಕೆ ಪ್ರಹ್ಲಾದ್ ಜೋಶಿ ಅವರಿಗೆ ಧಿಕ್ಕಾರ, ಧಿಕ್ಕಾರ ಅಂತ ಹೇಳಬೇಕಾಗಿದೆ. ನಾವು ಇವತ್ತು ಧಿಕ್ಕಾರ, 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 ಧಿಕ್ಕಾರ. ಇಂಥ ಒಂದು ಪ್ರಹ್ಲಾದ್ ಜೋಶಿ ಅವರ ಕ್ಷೇತ್ರದಲ್ಲಿರುವಂತ ಮರ್ಯಾದೆ ಹತ್ಯೆ, ಇದಕ್ಕೆ ಈ ರಾಜ್ಯದ ಮುಖ್ಯಮಂತ್ರಿ ತಕ್ಷಣವೇ ಕ್ಯಾಬಿನೆಟ್ ಕರೆದು ನೀವು ಕಾನೂನು ಮಾಡಬೇಕಾಗಿತ್ತು. ಯಾಕೆ ನೀವು ತಡ ಮಾಡ್ತಾ ಇದ್ದೀರಿ ಮುಖ್ಯಮಂತ್ರಿಗಳೇ? ಇವತ್ತು ಹಿಂದೂ ಪರ, ಜಾತಿಯ ಪರ, ಅಹಿಂದ ಸಂಘಟನೆಯನ್ನು ಕರ್ಕೊಂಡು ಐದು ಸಂಘಟನೆಯ ಒಂದು ಮರ್ಯಾದೆ ಹತ್ಯೆ ನಡೀತಂದ್ರೆ ಮುಖ್ಯಮಂತ್ರಿ ಅವರೇ, ಇದಕ್ಕೆ ನೀವು ತಡ ಮಾಡದೆ ತಕ್ಷಣವೇ ಸಚಿವ ಸಂಪುಟವನ್ನ ಕರೆದು ಕಾಯ್ದೆಯನ್ನ ಮಾಡಬೇಕು. ಇವತ್ತು ಈ ರೀತಿ ನೀವು ಮಾಡದಿದ್ರೆ ದಿನ ದಿನ ನಿತ್ಯವೇ ಇವತ್ತು ಅಂತರ್ಜಾತಿ ವಿವಾಹಗಳಿಗೆ ಇವತ್ತು ನೀವು ತೊಂದರೆ ಕೊಟ್ಟರೆ ಅದನ್ನು ನಿಲ್ಲಿಸುವಂತ ಹುನ್ನಾರ ಕೂಡ ಇವತ್ತು ನಡೀತಾ ಇದೆ ಅಂತಕ್ಕಂಥದ್ದು. ಇವತ್ತ ಕೇಂದ್ರ ಸರ್ಕಾರ, ರಾಜ್ಯದ ಬಿಜೆಪಿಯ ವಿರೋಧಿ ಪಕ್ಷಗಳು ಇವತ್ತು ಅದನ್ನೇ ಮಾಡ್ತಾ ಇದ್ದಾವೆ. ಅನೇಕ ಕರ್ನಾಟಕದಲ್ಲಿ ಅನೇಕ ಸಮಸ್ಯೆಗಳಿದ್ರು ಕೂಡ ಬರೇ ಧರ್ಮದ ಮಾತಾಡ್ತಾರೆ, ಧರ್ಮದ ಬಗ್ಗೆನೇ ಇವ ದೇಶದಲ್ಲಿ ವಿಷ ಬೀಜವನ್ನ ಬಿತ್ತಾ ಇದ್ದಾರೆ. ಅದಕ್ಕೆ ನಾವು ಇವತ್ತು ಎಲ್ಲ ಸಂಘಟನೆಯವರು
ಮಾತಾಡಬೇಕು. ರಾಜ್ಕುಮಾರ್ ಮೂಲ್ಭಾರತಿ, ದಲಿತ ಸಂಘಟನೆಯ ಹಿರಿಯ ಮುಖಂಡರು ರಾಜ್ಕುಮಾರ್ ಮೂಲ್ಭಾರತಿ ಅವರು ಮಾತಾಡ್ಬೇಕಂತ
ಇವತ್ತಿನ ದಿನ ಏನು ನಮ್ಮ ಬಾಬುರಾವ್ ನಾಯಕತ್ವದಲ್ಲಿ ಅವರ ಒಂದು ವಿವಿಧ ಎಲ್ಲ ನಮ್ಮ ಜಿಲ್ಲೆಯ ಸಂಘಟನೆಗಳ ವತಿಯಿಂದ ಇವತ್ತಿನ ದಿನ ಏನು ನಾವು ಹುಬ್ಳಿ ಧಾರವಾಡದಲ್ಲಿ ಏನು ಘಟನೆ ನಡೆದಿದೆ, ಮರ್ಯಾದೆ ಹತ್ಯೆಯನ್ನು ಖಂಡಿಸಿ ಇವತ್ತು ನಾವು ಬೀದರ್ ಜಿಲ್ಲೆಯಲ್ಲಿ ಶಾಂತಿಯುತವಾಗಿ ಒಂದು ಪ್ರತಿಭಟನೆಯನ್ನ ಈ ಸರ್ಕಾರಕ್ಕೆ ಒಂದು ಒಂದು ಬಿಸಿ ಮುಟ್ಟುವ ಕೆಲಸವನ್ನು ಮಾಡಬೇಕಂತ ಹೇಳಿ ಒಂದು ನಿರ್ಧಾರಕ್ಕೆ ಬಂದು ಇವತ್ತು ಒಂದು ಮನವಿಯನ್ನ ಸಲ್ಲಿಸ್ತಾ ಇದ್ದೀವಿ. ಗೆಳೆಯರೆ, ಅಲ್ಲಿ ಏನು ಮರ್ಯಾದೆ ಹತ್ಯೆ ಅಂದರೆ
ಕುರಿತು ನಮ್ಮ ಒಂದು ಶಕ್ತಿಯನ್ನು ತೋರಿಸಲಿಕ್ಕೆ, ನಮ್ಮ ಒಂದು ಪ್ರೊಟೆಸ್ಟ್ ನಾವು ಮಾಡಲಿಕ್ಕೆ ಇವತ್ತು ಇಲ್ಲೆಲ್ಲ ಸೇರಿದ್ದೇವೆ. ಇದು ಅಗಣ್ಯವಾದಂತಹ ಅಪರಾಧ, ಪೈಶಾಚಿಕವಾದಂತಹ ಅಪರಾಧ. ಯಾಕಂತಂದ್ರೆ ಒಂದು ತನ್ನ ಮಗಳಿಗೆ ತಂದೆ ತಾಯಿಗಳು ಕೂಡಿ ಮಗಳಿಗೆ ಹತ್ಯೆ ಮಾಡುವಂತಹದ್ದು, ಮತ್ತು ಎರಡನೇದಾಗಿ ಒಂದು ಹೆಣ್ಣನ್ನು ಹತ್ಯೆ ಮಾಡುವಂತಹದ್ದು, ಮತ್ತು ಇದು ಏನಂತಂದ್ರೆ ಬಹಳ ಪೈಶಾಚಿಕವಾದಂತಹ ಕೃತ್ಯ. ಇಂಥ ಕೃತ್ಯಗಳು ಒಂದಲ್ಲ ಎರಡಲ್ಲ ಸಾವಿರಾರು ವರ್ಷದಲ್ಲಿ ಆಗ್ತಾನೆ ಇರ್ತವೆ. ಅದಕ್ಕೆ ನಮ್ಮ ಸಮಾಜ ಇವತ್ತು ಕುರುಡಾಗಿದೆ, ನಮ್ಮ ಸಮಾಜ ಇವತ್ತು ಮೂಕಾಗಿ ಕೊಡ್ತಿದೆ. ಅದಕ್ಕೆ ನಾವೆಲ್ಲರೂ ಕೂಡ ಏನಂತಂದ್ರೆ ಇದರ ಒಂದು ವಿರುದ್ಧ ನಾವೊಂದು ಆವಾಜನ್ನು ಮಾಡಬೇಕಾಗಿದೆ, ನಾವು ಪ್ರೊಟೆಸ್ಟ್ ಅನ್ನು ಮಾಡಬೇಕಾಗಿದೆ. ಮತ್ತು ಸರ್ಕಾರಕ್ಕೆ ನಾವು ಬೇಡಿಕೆ ಏನಿಡ್ತೀವಿ ಅಂತಂದ್ರೆ ಇದರ ಕುರಿತು ಒಂದು ಕಾನೂನನ್ನ ಮಾಡಬೇಕು. ಯಾವನೇ ವ್ಯಕ್ತಿಯು ಕೂಡ ಏನಂತಂದ್ರೆ ಮರ್ಯಾದೆಗೀಡು ಹತ್ಯೆಯನ್ನ ಮಾಡಬಾರ್ದು, ಅವನು ಮಾಡಿದರೆ ಅತಿ ಕಠಿಣವಾದಂತಹ ಶಿಕ್ಷೆಗೆ ಒಳಪಡಿಸಬೇಕು ಅನ್ನುವಂತ ಒಂದು ಒತ್ತಾಯದೊಂದಿಗೆ ನಾವೆಲ್ಲ ಸೇರಿದ್ದೇವೆ. ನಾವು ಸರ್ಕಾರಕ್ಕೂ ಕೂಡ ಬೇಡಿಕೆಯನ್ನ ಮಾಡ್ತೇವೆ. ಧನ್ಯವಾದ.
ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ ಎಲ್ಲರೂ. ಬುದ್ಧ ಬಸವ ಅಂಬೇಡ್ಕರ್ ವಾದಕ್ಕೆ, ಬುದ್ಧ ಬಸವ ಅಂಬೇಡ್ಕರ್ ವಾದಕ್ಕೆ ಮರ್ಯಾದೆ ಹತ್ಯೆಯನ್ನು ಖಂಡಿಸಿ ಖಂಡಿಸಿ, ಮರ್ಯಾದೆ ಹತ್ಯೆಯನ್ನು ಖಂಡಿಸಿ ಖಂಡಿಸಿ, ದೇವರ ಹೆಸರಿನಲ್ಲಿ ಪ್ರಾಣಿ ಬಲಿ ಕೊಡ್ತಾ ಇದ್ದನ್ನು ಖಂಡಿಸಿ ಖಂಡಿಸಿ, ದೇವರ ಹೆಸರಿನಲ್ಲಿ ಪ್ರಾಣಿ ಬಲಿ ಕೊಡುವುದನ್ನು ಖಂಡಿಸಿ ಖಂಡಿಸಿ ಖಂಡಿಸಿ.
ಇಂದು ವಿಶೇಷವಾಗಿ ಇಡೀ ಒಂದು ಬೀದರ್ ಜಿಲ್ಲೆಯ ಎಲ್ಲಾ ಪ್ರಗತಿಪರ ಹೋರಾಟಗಳು ಇಂದು ವಿಶೇಷವಾಗಿ ನಾವು ಒಂದು ಮುಷ್ಕರವನ್ನು ಹೊಂದಿಕೊಂಡಿದ್ದೇವೆ. ಯಾವ ಉದ್ದೇಶಕ್ಕೋಸ್ಕರ ಎಂಬುದಾಗಿ ನಮ್ಮ ಮಾಧ್ಯಮದ ಮುಖಾಂತರ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ವಿಶೇಷವಾಗಿ ಗದಗನಲ್ಲಿ ನಡೀತಕ್ಕಂಥ ಪ್ರಕರಣ ಬಹಳ ಭಯಾನಕವಾಗಿದೆ. ಹುಬ್ಳಿಯಲ್ಲಿ ನಡೀತಕ್ಕಂಥ ಪ್ರಕರಣ ಬಹಳ ಭಯಾನಕವಾಗಿದೆ. ಆ ಹುಡುಗ ಹುಡುಗಿ ತನ್ನ ಒಂದು ಹುಡುಗಿ ಒಂದು ಮೇಲ್ಜಾತಿಯವಳು, ಹುಡುಗ ಕೀಳು ಜಾತಿಯವನು, ಮಾದಿಗ ಸಮಾಜದವನಾಗಿದ್ದನು. ಅದಕ್ಕೋಸ್ಕರ ಅವರು ತನ್ನ ಸ್ವ ಇಚ್ಛೆಯಿಂದ ಪ್ರೀತಿಸಿ ಮದುವೆಯಾಗಿದ್ದರು. ಮದುವೆ ಆಗಿದ್ದು ಬಂದ ನಂತರ ತನ್ನ ಜೀವಮಾನವನ್ನು ಸಾಗಿಸ್ತಕ್ಕಂಥ ಸಮಯದಲ್ಲಿ ಆ ಹುಡುಗಿ 7 ತಿಂಗಳ ಗರ್ಭಿಣಿಯಾಗಿದ್ದಳು. ಅಂತಹ ಒಂದು ಗರ್ಭಿಣಿಯಾಗಿರ್ತಕ್ಕಂಥ ಮಗಳನ್ನೇ ಲೋಕದವರೆಲ್ಲ, ಸಮಾಜದವರೆಲ್ಲ, ಆ ಅವಳಿಗೆ ಜನ್ಮ ನೀಡಿದಂತ ತಂದೆಯೇ ಅವಳನ್ನ ಕೊಲೆ ಮಾಡತಕ್ಕಂಥದ್ದು ನಾವು ಎಷ್ಟು ಖಂಡನೀಯವಾಗಿ ಖಂಡಿಸ್ಬೇಕಾಗ್ತದೆ. ಯಾಕಂದ್ರೆ ಲೋಕ ಸಮಾಜ ಮಾಡುವುದು ಸಹಜ, ಆದರೆ ಹೆತ್ತ ತಂದೆಯ ಕೊಲೆ ಮಾಡುವುದು ಇದು ಭಯಾನಕವಾಗಿದೆ, ಇದು ಬಹಳ ಹಿಂಸಾಕರವಾಗಿದೆ, ಇದು ಬಹಳ ಅತ್ಯಾಚಾರ, ಅನ್ಯಾಯ, ಅನೀತಿ, ದೌರ್ಜನ್ಯ ಎಂಬುದಾಗಿ ನಾನು ಹೇಳಲಿಕ್ಕೆ ಸ್ಪಷ್ಟ ಮಾಡವಾಗಿ ಹೇಳ್ತೇನೆ. ಅದಕ್ಕೋಸ್ಕರ ಇದು ತಕ್ಷಣವೇ ಕೇಂದ್ರ ಸರ್ಕಾರ ಆಗಿರಬಹುದು, ರಾಜ್ಯ ಸರ್ಕಾರ ಆಗಿರಬಹುದು, ತಕ್ಷಣವೇ ಆ ತಂದೆಗೆ ಯಾವ ರೀತಿ ಕೊಲೆ ಮಾಡಿದ್ದಾನೆ ಅದಕ್ಕೆ ತಕ್ಕ ಮಟ್ಟಿಗೆ ಶಿಕ್ಷೆಯನ್ನು ಒದಗಿಸ್ತಕ್ಕಂಥದ್ದನ್ನು ವ್ಯವಸ್ಥೆ ಮಾಡಬೇಕು. ಒಂದು ವೇಳೆ ಇದಕ್ಕೆ ಅವರು ಶಿಕ್ಷೆ ಮಾಡದೆ ಹೋದಲ್ಲಿ ಇಂತಹ ಅನೇಕ ಪ್ರಕರಣಗಳು ಮತ್ತೆ ಭುಗಿಲೆದ್ದು ಎದ್ದಾಗ ನಾವು ಸ್ತ್ರೀಯರು, ಮಹಿಳೆಯರು ಬೆಂಕಿಯಾಗಿ ನಿಲ್ಬೇಕಾಗುತ್ತದೆ, ಜ್ವಾಲಾಮುಖಿಯಾಗಿ ನಿಲ್ಬೇಕಾಗುತ್ತದೆ. ಸ್ತ್ರೀಯರು ಸಮಾಜದಲ್ಲಿ ಬೆಳೀತಕ್ಕಂಥ ಒಂದು ಅಂಗವಾಗಿದ್ದೇವೆ. ಬೆನ್ನಿಗೆ ಬೆನ್ನು ತಟ್ಟಿ, ಭುಜಕ್ಕೆ ಭುಜ ತಟ್ಟಿ ಪ್ರತಿಯೊಂದು ಸಮಾಜದಲ್ಲಿ ನಾವು ಜೀವಿಸ್ತಾ ಇದ್ದೇವೆ. ಅದಕ್ಕೋಸ್ಕರ ನಮ್ಮ ಮಹಿಳೆಯರ ಮೇಲೆ ಆಗ್ತಕ್ಕಂಥ ಅನ್ಯಾಯ, ಅನೀತಿ, ದೌರ್ಜನ್ಯಗಳು ನಾವು ಭಯಂಕರವಾದ ರೀತಿಯಲ್ಲಿ ರಾಜ್ಯ ಮಟ್ಟದ ಒಂದು ರಾಷ್ಟ್ರ ಮಟ್ಟದ ಭಯಾನಕವಾದಂತಹ ಹೋರಾಟಗಳನ್ನು ಮಾಡಿ ನಾವು ತಕ್ಷಣವೇ ಇದಕ್ಕೆ ನಾವೇ ಈಗ ಒಂದ್ ವೇಳೆ ಸರ್ಕಾರ ಇದಕ್ಕೆ ಯಾರು ಯಾವ ಕಾನೂನು ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ನಾವು ಹೋರಾಟದ ಮುಖಾಂತರ ಇದಕ್ಕೆ ತಕ್ಕ ಮಟ್ಟಿಗೆ ನಾವು ನ್ಯಾಯವನ್ನು ಪಡಿತೇವೆ ಅನ್ನೋದಾಗಿ ಖಂಡಿತವಾಗಿ ಖಂಡಿಸಿ ನಾನು ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಶೀಲಾ ಸಾಗರ್, ಮಹಿಳಾ ಒಕ್ಕೂಟ CPI ಹಾಗೂ ಮಹಿಳಾ ಒಕ್ಕೂಟ ರಾಜ್ಯ ಮಟ್ಟದ, ಜಿಲ್ಲಾ ಮಟ್ಟದ ಒಂದು ಅಧ್ಯಕ್ಷಳಾಗಿದ್ದೇನೆ ಶೀಲಾ ಸಾಗರ್ ಎಂಬುದಾಗಿ ತಮ್ಮ ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಜೈ.
ಇನ್ಕಿಲಾಬ್.